ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಅನುದಾನ ಸಮರ ಶುರುವಾಗಿದೆ. ಬೆಂಗಳೂರಿಗೆ ಮೋದಿ ಭೇಟಿ ದಿನವೇ ಚೊಂಬು ಅಭಿಯಾನವನ್ನು ಶುರು ಮಾಡಿದ್ದಾರೆ. ವಿಭಿನ್ನವಾಗಿ ವಿನೂತನ ಪ್ರತಿಭಟನೆ ಮಾಡುವ ಮೂಲಕ ಕಾಂಗ್ರೆಸ್ ನಾಯಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಮೋದಿ ರಾಜ್ಯ ಭೇಟಿ ವೇಳೆಯೇ ಕಾಂಗ್ರೆಸ್ ಈಗ ಕೆಂಡಾಮಂಡಲವಾಗಿದೆ. ಬೆಂಗಳೂರಿನ ಮೇಕ್ರಿ ಸರ್ಕಲ್ನಲ್ಲಿ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು ಪ್ರತಿಭಟನೆ ಮಾಡಿದರು. ಖಾಲಿ ಚೊಂಬು ಪ್ರದರ್ಶನಕ್ಕಿಟ್ಟು ಪ್ರೊಟೆಸ್ಟ್ ಮಾಡಿದರು. DK Shivakumar, Surjewala, DK Suresh, Rizwan Arshad ಹಾಗೆ ಸಾಕಷ್ಟು ಜನ ನಾಯಕರು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಅಲ್ಲಿ ಸಿಲಿಂಡರ್ಗಳು ವಿಭಿನ್ನವಾಗಿ ನೋಡಿ ಮೋದಿ ಅವರ ಒಂದು ಕೆಲವೊಂದಿಷ್ಟು ಪೋಸ್ಟರ್ಗಳನ್ನು, ಅದರ ಜೊತೆಗೆ ಆ ಜಾಹೀರಾತು ಏನು ಗಮನವನ್ನು ಸೆಳೀತಾ ಇದೆ ಚೊಂಬಿಂದು, ಮತ್ತು ಇವತ್ತಿನ ಒಂದು ಜಾಹೀರಾತು ಪ್ರದರ್ಶನ ಅದೆಲ್ಲವನ್ನು ಕೂಡ ತೋರಿಸಿ ಪ್ರತಿಭಟನೆ ಮಾಡಿದರು. ಮತ್ತು ಸಿಲಿಂಡರ್ಗಳಿಗೆ, LPG ಸಿಲಿಂಡರ್ಗಳಿಗೆ ಪೂಜೆಯನ್ನು ಮಾಡುವ ಮೂಲಕ ಅಣಕು ಮಾಡಿದ್ದಾರೆ.
ನರೇಂದ್ರ ಮೋದಿ ಹಟಾವೋ, ಭಾರತ್ ಕೋ ಬಚಾವೋ. ಪ್ರಧಾನಿ ನರೇಂದ್ರ ಮೋದಿಗೆ ರಾಜ್ಯದ ಜನರನ್ನ ವಂಚಿಸುತ್ತಿರುವ ನರೇಂದ್ರ ಬಿಜೆಪಿ ಡೌನ್ ಡೌನ್ ಬಿಜೆಪಿ ಚೊಂಬಿನ ಸರ್ಕಾರಕ್ಕೆ ಜನವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಜನವಿರೋಧಿ ಬಿಜೆಪಿ ನರೇಂದ್ರ ಮೋದಿ ಹಟಾವೋ, ಭಾರತ್ ಕೋ ಬಚಾವೋ, down down BJP, down down BJP, Narendra Modi ಹಟಾವೋ, ಭಾರತ್ ಕೋ ಬಚಾವೋ. ರಾಜ್ಯದ ಜನರ ಚೊಂಬು ನೀಡಿರುವ ನರೇಂದ್ರ ಮೋದಿಗೆ ಪ್ರಧಾನಿ ನರೇಂದ್ರ ಮೋದಿಗೆ ರಾಜ್ಯದ ಜನರನ್ನ ವಂಚಿಸುತ್ತಿರುವ ನರೇಂದ್ರ ಬಿಜೆಪಿ ಡೌನ್ ಡೌನ್ ಬಿಜೆಪಿ ಚೊಂಬಿನ ಸರ್ಕಾರಕ್ಕೆ ಪ್ರಧಾನಿ ನರೇಂದ್ರ ಮೋದಿಗೆ ರಾಜ್ಯದ ಜನರನ್ನ ವಂಚಿಸುತ್ತಿರುವ ನರೇಂದ್ರ ಬಿಜೆಪಿ ಡೌನ್ ಡೌನ್ ಬಿಜೆಪಿ ಚೊಂಬಿನ ಸರ್ಕಾರಕ್ಕೆ ಜನವಿರೋಧಿ BJP.
BJP's Chombu Sarkara is now for everybody to see and judge. Kannadigas demand their right. We give 100 rupees to Government of India in taxes and Kannadigas get rupees 13 back only. When they demand their share of their own taxes, Modi ji gives them Chombu. When there is drought in the state, for 6 months now, Congress government of Karnataka is asking for 17,400 crores of drought relief money for our farmers, for our poor across the state from NDRF funds, National Disaster Relief Fund. Modi ji gives us Chombu.
When Karnataka demands that in the 15th Finance Commission, Kannadigas have been denied 60,000 crores, Modi ji gives us Chombu. When Karnataka demands its money for Bhadra Dam, 6,000 crore that was announced in the union budget, Modi ji gives us Chombu. When Bangaloreans demand that union budget which announced a periphery road for Bangalore, Modi ji gives us Chombu. When Indians and Kannadigas, when the entire country including Kannadigas, they demand 15 15 lakh in their bank accounts, Modi ji gives us Chombu. When we demand, when our youth
ಬರಲಿ, ಬರಗಾಲ ದುಡ್ಡು ಯಾಕೆ ಕೊಟ್ಟಿಲ್ಲ ಹೇಳಲಿ, ನಮ್ಮ ಅಪ್ಪರ್ ಭದ್ರಾ ಯೋಜನೆಗೆ ದುಡ್ಡು ಯಾಕೆ ಕೊಟ್ಟಿಲ್ಲ ಹೇಳಿ, ಮಾದಾಯಿಗೆ ಪರ್ಮಿಷನ್ ಯಾಕೆ ಕೊಟ್ಟಿಲ್ಲ ಹೇಳಿ, ಮೇಕೆದಾಟಿಗೆ ಯಾಕೆ ಧೈರ್ಯವಾಗಿ ತೀರ್ಮಾನ ತೆಗೆದುಕೊಳ್ಳಿಲ್ಲ ಹೇಳಲಿ, ಕರ್ನಾಟಕದ ಅನ್ಯಾಯ ಯಾಕೆ ಸರಿ ಮಾಡಲಿಲ್ಲ ಅನ್ನೋದು ಹೇಳಲಿ ಅಷ್ಟೆ.
ಸರ್, ಚೊಂಬಿಟ್ಕೊಂಡೆಲ್ಲ ಪ್ರತಿಭಟನೆ ಮಾಡ್ತಾ ಇದಾರೆ ಸರ್ ಅಲ್ಲೇ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತೆಲ್ಲ ಬೆಂಗಳೂರಲ್ಲಿ.
ಹೌದು, ಶಂಭು ನಾನು ಹೋಗ್ಬೇಕಾಯ್ತು, ನಂಗೆ ಬೇರೆ ಏನೋ ಕೆಲಸ ಇತ್ತು. ನನಗೆ ಈಗ ನಾನು ಮೈಸೂರಿಗೆ ಹೋಗ್ಬೇಕಾಗಿದೆ, ಮೈಸೂರು ಮಂಡ್ಯ ಪ್ರವಾಸ ಇದೆ. ಚಂಬೆ ಕೊಟ್ಟಿರೋದು ಕರ್ನಾಟಕಕ್ಕೆ ಕೊಟ್ಟಿರೋ ಚೆಂಬು, ಆ ಚೆಂಬಲ್ಲಿ ಕೆಳಗಡೆ ಪ್ರಶ್ನೆ ಕೇಳಿದ್ದೀವಿ, ಆ ಪ್ರಶ್ನೆಗೆ ಅವ್ರು ಉತ್ತರ ಕೊಟ್ಟಿದ್ದು ಸಾಕು. ಬರಲಿ, ಬರಗಾಲ ದುಡ್ಡು ಯಾಕೆ ಕೊಟ್ಟಿಲ್ಲ ಹೇಳಲಿ, ನಮ್ಮ ಅಪ್ಪರ್ ಭದ್ರಾ ಯೋಜನೆಗೆ ದುಡ್ಡು ಯಾಕೆ ಕೊಟ್ಟಿಲ್ಲ ಹೇಳಿ, ಮಾದಾಯಿಗೆ ಪರ್ಮಿಷನ್ ಯಾಕೆ ಕೊಟ್ಟಿಲ್ಲ ಹೇಳಿ, ಮೇಕೆದಾಟಿಗೆ ಯಾಕೆ ಧೈರ್ಯವಾಗಿ ತೀರ್ಮಾನ ತೆಗೆದುಕೊಳ್ಳಿಲ್ಲ ಹೇಳಲಿ, ಕರ್ನಾಟಕದ ಅನ್ಯಾಯ ಯಾಕೆ ಸರಿ ಮಾಡಲಿಲ್ಲ ಅನ್ನೋದು ಹೇಳಲಿ ಅಷ್ಟೆ.
ಸರ್, ಚೊಂಬಿಟ್ಕೊಂಡೆಲ್ಲ ಪ್ರತಿಭಟನೆ ಮಾಡ್ತಾ ಇದಾರೆ ಸರ್ ಅಲ್ಲೇ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತೆಲ್ಲ ಬೆಂಗಳೂರಲ್ಲಿ.
ಹೌದು, ಶಂಭು ನಾನು ಹೋಗ್ಬೇಕಾಯ್ತು, ನಂಗೆ ಬೇರೆ ಏನೋ ಕೆಲಸ ಇತ್ತು. ನನಗೆ ಈಗ ನಾನು ಮೈಸೂರಿಗೆ ಹೋಗ್ಬೇಕಾಗಿದೆ, ಮೈಸೂರು ಮಂಡ್ಯ ಪ್ರವಾಸ ಇದೆ. ಚಂಬೆ ಕೊಟ್ಟಿರೋದು ಕರ್ನಾಟಕಕ್ಕೆ ಕೊಟ್ಟಿರೋ ಚೆಂಬು, ಆ ಚೆಂಬಲ್ಲಿ ಕೆಳಗಡೆ ಪ್ರಶ್ನೆ ಕೇಳಿದ್ದೀವಿ.
2 ವರ್ಷದಲ್ಲಿ ಸತತವಾದಂಥ ಭೀಕರವಾದಂಥ ಬರ ಇದೆ. ಇನ್ನಿಂತ ಹೆಚ್ಚಿನ ತಾಲೂಕು ಬರ ಪೀಡಿತವಾಗಿದ್ದಾವೆ. ನಮಗೆ ಪರಿಹಾರ ಕೊಡಿ ಅಂತ ಹೇಳಿದ್ರು ಕಾನೂನಾತ್ಮಕ ರೀತಿಯಲ್ಲಿ ಕೇಳಿದ್ದೇವೆ. ಒಂದು ಹ್ಯುಮಾನಿಟೇರಿಯನ್ ಬೇಸಿಸ್ ಮೇಲೆ ಮನುಷ್ಯತ್ವ ಇರದೇ ಇರ್ತಕ್ಕಂಥ ಈ ಸರ್ಕಾರ ಕನ್ನಡಿಗರಿಗೆ ಪರಿಹಾರ ಕೊಟ್ಟಿಲ್ಲ. ಚಂಬು ತೋರಿಸದೇ ಇದ್ರೆ ಬರೀ ಏನ್ ತೋರಿಸ್ಬೇಕು? 28ರಲ್ಲಿ 26 ಜನ MPs ನೀವು ಗೆಲ್ಸ್ಕೊಂಡು ಹೋದ್ರಲ್ಲ ಸ್ವಾಮಿ, ಕನ್ನಡಿಗರು ನಿಮ್ಗೆ ಓಟ್ ಹಾಕಿದಾರಲ್ಲ, ನೀವು ಪ್ರಧಾನಮಂತ್ರಿ ಆಗಿದ್ದು ಕನ್ನಡಿಗರ ಸಾಥಿಂದನೂ ಕೂಡ ಅಲ್ವಾ? ಇವತ್ತು ಈ 5 ವರ್ಷದಲ್ಲಿ ನೀವೇನ್ ಮಾಡಿದಿರಿ ಕರ್ನಾಟಕಕ್ಕೆ? ನಮ್ಮ ರೈತರು, ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನ ಏನ್ ಕಷ್ಟದಲ್ಲಿದ್ದಾರೆ? ನಮ್ಮ ಹಕ್ಕನ್ನು ನಮ್ಗೆ ಕೊಡಿ ಅಂತ ಕೇಳಿರೋದು. ನಾನು ಭಿಕ್ಷೆ ಕೇಳಿದೀವ?
ನಿಮ್ಮಿಂದ ಜಬರ್ದಸ್ತಿ ದುಡ್ಡು ಕೇಳ್ತಾ ಇದೀವಾ? ಈ ಕೋರ್ಟ್ ಮೆಟ್ಲಿಗೆ ಹೋಗ್ಬೇಕಾಗಿತ್ತ ನಾವು?
ಹೋಗಿದ್ರಲ್ಲ ಸರ್ ಆಲ್ರೆಡಿ ಕೋರ್ಟ್.
ಹೌದು, ಬಟ್ ಏನ್ ಮಾಡ್ಬೇಕು ಹೇಳಿ? ನಮ್ಮ ಹಕ್ಕು ಕೇಳೋದಕ್ಕೆ ನಾವು ಏನ್ ಮಾಡ್ಬೇಕು? ನಾವು ಕಟ್ಟಿರ್ತಕ್ಕಂಥ ಟ್ಯಾಕ್ಸ್ ಹಣ ಅದ್ರಲ್ಲೇ ನಮ್ಗೆ ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳಿದಕ್ಕೆ ನಾವು ಏನು ಎಲ್ಲಿ ಹೋಗ್ಬೇಕು? ಫೈನಾನ್ಸ್ ಕಮಿಷನ್ ಅವರು 11,000 ಕೋಟಿ ಕರ್ನಾಟಕ ರಾಜ್ಯಕ್ಕೆ ಕೊಡಬೇಕು, ನಷ್ಟ ಆಗಿದೆ GST ಇಂದ ಅಂತ ಹೇಳಿದ್ರು ಸಹ ನರೇಂದ್ರ ಮೋದಿ ಅವರು ನಿರ್ಮಲಾ ಸೀತಾರಾಮನ್ ಕೊಡೋದಿಲ್ಲ ಅಂತಾರೆ. ಕನ್ನಡಿಗರ ಮೇಲೆ, ಕರ್ನಾಟಕ ರಾಜ್ಯದ ಮೇಲೆ ಬಿಜೆಪಿಗೆ, ನರೇಂದ್ರ ಮೋದಿ ಅವರಿಗೆ ಆ ದ್ವೇಷ ಯಾಕೆ? ಏನ್ ಮಾಡಿದಾರೆ ಕನ್ನಡಿಗರು ನಿಮ್ಗೆ? ಸಹಾಯನೇ ಮಾಡಿದಾರೆ ಹೊರತು ನಿಮ್ಗೆ ಏನು ನಮ್ಮಿಂದ ಲಾಸ್ ಅಂತೂ ಆಗಿಲ್ಲ. ಕನ್ನಡಿಗರ ಮೇಲೆ ಯಾಕೆ ಬಿಜೆಪಿ ನರೇಂದ್ರ ಮೋದಿ ಅವರು ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಕೇಳೋದಿಕ್ಕೆ ಬಂದಿದ್ದಾರೆ.
ಇವತ್ತು because ನಮಗ್ ಮೌನ ಮೋದಿ ಬೇಕಿಲ್ಲ, ನಮಗ್ ಉತ್ತರ ನೀಡುವಂತ ಪ್ರಧಾನ ಮಂತ್ರಿ ಬೇಕು. ಕರ್ನಾಟಕ ರಾಜ್ಯಕ್ಕೆ ಏನ್ ಮಾಡಿದ್ದಾರೆ ಅಂತ ಚುನಾವಣೆ ಸಮಯದಲ್ಲಿ ಬರ್ತಾರೆ, ಮಾತಾಡಿದ್ರೆ ಏನು ಪ್ರಗತಿ, ಅಚ್ಚೇ ದಿನ್, ವಿಕಾಸ್ ಏನು ಮಾತಾಡಲ್ಲ. ತಾವೇ ನೋಡಿದ್ರಿ ಮೈಸೂರು ಭಾಷಣದಲ್ಲಿ ಅವ್ರು ಏನಂದ್ರು ಅಂತ. ಇವತ್ತು ಪ್ರಧಾನ ಮಂತ್ರಿ ಮೋದಿ ಅವ್ರು ಬಂದಾಗ ಬರ ಪರಿಹಾರದ ಬಗ್ಗೆ ಉತ್ತರ ನೀಡಬೇಕು. ನಮಗೆ GST ಅಲ್ಲಿ ಏನ್ ತೊಂದರೆ ಆಗಿದೆ ಅದ್ರ ಬಗ್ಗೆ ಅವರು ಏನಂತೀನಿ, ಅದ್ರ ಬಗ್ಗೆ ಅವ್ರು ಸ್ಪಷ್ಟನೆ ನೀಡಬೇಕು. ಅವ್ರು ಸಂಸದರಿದಾರಲ್ಲ, 5 ವರ್ಷದಲ್ಲಿ ಕರ್ನಾಟಕ ಪರವಾಗಿ ಏನ್ ಮಾತನಾಡಿದಾರೆ ಅಂತ ಅದಕ್ಕೆ.